ಸ್ವಾಮಿಯೇ ಕುಮಾರಸ್ವಾಮಿನೇ ಇರ್ತಾರು ಯಾರೋ ಗೊತ್ತ ಸ್ವಾಮಿ ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು ನಾವೀಗ ನಮ್ಗೆ ಅಧಿಕಾರ ಬಂದಿದೆ ಈಗ ನಾವು ನಾವು ಅಧಿಕಾರ ನಡೆಸ್ತಾ ಇದ್ದೀವಿ ನಮ್ಮ ಸರ್ಕಾರ ಇರೋದಿಲ್ಲ ನಮ್ಗೆ ಪೂರ್ತಿ ಬಹುಮತ ಜನ ಕೊಟ್ಟಿದ್ದಾರೆ ಸೊ ಕುಮಾರಸ್ವಾಮಿ ಅವ್ರು ಯಾಕೆ ಥರ ಹೇಳೋ ಹೇಳಿಕೆಗಳು ಕೊಡ್ತಾರೆ ಒಂದು ವಿರೋಧ ಪಕ್ಷ ನಾಯಕರಾಗಿ ಅವ್ರು ಒಳ್ಳೆ ರೀತಿ ಕೆಲಸ ಮಾಡಲಿ ನಾವು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಯಾರು ಇರ್ತಾರೆ ಯಾರು ಇರೋದಿಲ್ಲ ಯಾವ ಪಕ್ಷ ಇರ್ತದೆ ಯಾವ ಪಕ್ಷ ಇರ್ತದೆ ಜನ ತೀರ್ಮಾನ ಮಾಡ್ತಾರೆ ಅದೇ ಕುಮಾರಸ್ವಾಮಿನೇ ಇರ್ತಾರಲ್ವ ಯಾರೋ ಸ್ವಾಮಿ ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು ನಾವೀಗ ನಮ್ಗೆ ಅಧಿಕಾರ ಬಂದಿದೆ ಈಗ ನಾವು ನಾವು ಅಧಿಕಾರ ನಡೆಸ್ತಾ ಇದೀವಿ ನಮ್ಮ ಸರ್ಕಾರ ಇರೋದಿಲ್ಲ ನಮ್ಗೆ ಪೂರ್ತಿ ಬಹುಮತ ಜನ ಕೊಟ್ಟಿದ್ದಾರೆ ಸೊ ಕುಮಾರಸ್ವಾಮಿ ಅವ್ರು ಯಾಕೆ ಥರ ಹೇಳೋ ಹೇಳಿಕೆಗಳು ಕೊಡ್ತಾರೆ ಒಂದು ವಿರೋಧ ಪಕ್ಷ ನಾಯಕರಾಗಿ ಅವ್ರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ ನಾವು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಯಾರು ಇರ್ತಾರೆ ಯಾರು ಇರೋದಿಲ್ಲ ಯಾವ ಪಕ್ಷ ಇರ್ತದೆ ಯಾವ ಪಕ್ಷ ಇರ್ತದೆ ಜನ ತೀರ್ಮಾನ ಮಾಡ್ತಾರೆ